ಬಣ್ಣದ ಮೋಡಗಳಿಂದ ಅತಿ ಆನಂದದಿಂದ ನಕ್ಕು ನಲಿದಾಡುತ್ತಾ ಸಂತೋಷದ ವಂಗಿರಣಗಳನ್ನು ಚೆಲ್ಲುತ್ತಿರುವ ಗುಲಾಬಿ ಸುಂದರಿಯಾದ ಸುಮ ಸುಮ, ನಾನು ನಿನಗಾಗಿ ಬಹುದಿನಗಳಿಂದಲೂ ಕಾದೆ. ಚಿನ್ನದಲ್ಲಿ ಮಿನುಗುವ ವಜ್ರದ ಹರಳಿನಂತಹ ಸೌಂದರ್ಯದ ಸಿರಿ, ಸಮುದ್ರದ ಆಳಕ್ಕಿಂತಲೂ ಮಿಗಿಲಾದ ನಡುವಿನ ಅಂಧರದ ರೂಪ, ಬೇಲೂರ ಶಿಲಾಫಲಕೆಗಿಂತಲೂ ಉನ್ನತವಾಗಿ ಬಂದು ನಿಂತಿರುವ ನನ್ನ ಕಾಮಿನಿಯ ಸೌಂದರ್ಯದ ಸೊಬಗನ್ನು ಬೇರೆ ಯುವಕರು ಅನುಭವಿಸುವ ಮೊದಲು ನಾನೇ ರಸವತ್ತಾದ ರೂಪಸಿಗೆ ಕಾಮದರಸನಾಗುವ
ರೀ ಮಿಸ್ಟರ್, ಅಪರಿಚಿತ ಹೆಂಗಸಿನ ಜೊತೆ ಈ ರೀತಿ ಮಾತನಾಡೋದು ನಿಮ್ಮಂತವ್ರಿಗೆ ತರವಲ್ಲ.
ತರವಲ್ಲ. ಪರಿಚಯವಿಲ್ಲದ ಕಾಮದ ಕನ್ಯೆಯರನ್ನು ಪರಿಚಯಿಸಿಕೊಂಡು ಕಾಮಿಸಿ ನೋಡೆಂದು ನನ್ನನ್ನು ಈ ಪಾತ್ರದಲ್ಲಿ ಸೃಷ್ಟಿಸಿದ್ದಾನೆ ಕತೆ ಬರೆಯುವ ಕತೆಗಾರ. ನಿನಗೆ ನನ್ನ ಪರಿಚಯವಿಲ್ಲದೆ ಬಹುದು, ಆದರೆ ನಿನ್ನ ಸೌಂದರ್ಯಕ್ಕೆ ನಾ ಎಂದೋ ಮನೆ ಸೋತಿರುವೆ. ನೀನು ನೋಡಿದರೆ ಆ ನವೀನನನ್ನು ಪ್ರೀತಿಸುತ್ತಿರುವೆ. ಅವನನ್ನು ಈ ಕ್ಷಣದಲ್ಲಿ ಮರೆತು ನನ್ನಲ್ಲಿ ಒಂದಾಗುವ ಸುಂದರಿ, ಒಂದಾಗುವ.
ದೂರ ಸರಿದು ಮಾತನಾಡೋ ಕಾಮಕ. ನಿನ್ನ ಅಲ್ಪ ಕಾಮ ಸುಖಕ್ಕಾಗಿ ಸೆರಗಾಸಲು ನಾನೇನು ಬೀದಿ ಬದಿಯಲ್ಲ ನಯ ವಂಚಕ.
ನಯವಂಚಕ. ಲೇ ಅಂದದ ಅಪೂರ್ವ ಹೊರಗಡೆ ಹೆಣ್ಣಿನ ಸೌಂದರ್ಯವನ್ನು ಕಂಡು ಬಯಸದಿರುವುದು ಆ ಮುಕ್ಕಣ್ಣನಿಗೂ ಅಸಾಧ್ಯ. ಸುಮ್ಮನೆ ಈ ಮನ್ಮಥನ ಮಾತುಗಳಿದರೆ ನಿನ್ನನ್ನು ಕಾಮ ತುಂಬಿರುವ ತೂಗು ಮಂಚದ ಮೇಲೆ ಆಡಿಸುವೆ. ಇಲ್ಲವಾದರೆ ಬಲವಂತದಿಂದ ಹೊತ್ತೊಯ್ದು ಬಲವಂತ ಮಾಡಿ ಆದರೂ ಉಲ್ಲಾಸ ತೀರಿಸಿಕೊಳ್ಳುವ ಬಾರೆ ಭುವನ ಸುಂದರಿ.
ಅಂದಾದ ನಿನ್ನ ಬೆದರಿಕೆ ಮಾತುಗಳಿಗೆ ಹೆದರಿ ನನ್ನ ದೇಹವನ್ನು ಅರ್ಪಿಸುವ ಹೆಣ್ಣು ಇವಳಲ್ಲ ಕಣ. ಚಿತ್ರದುರ್ಗದ ನಾಡಿನಲ್ಲಿ ಹುಟ್ಟಿರುವ ಹೆಣ್ಣು ಹೊಳೆಕಾಯಿ ಸಮ. ನಿನ್ನಂತ ನಾಯಿ ಬೊಗಳಿದರೆ ಹೆದರುವಳಲ್ಲ ಕಣ ಇವಳು ಇವಳು ಇವಳು.
ನಾಯಿ ನಾನು ಕಾಲಿಟ್ಟರೆ ಭೂಮಿ, ಕಣ್ಣು ಬಿಟ್ಟರೆ ಭಸ್ಮ ಆಗುವುದು. ಅಂತರಲ್ಲಿ ನಾಯಿ ಎಂದು ನನ್ನನ್ನು ಕರೆದೆಯ. ಎಷ್ಟು ಸೊಕ್ಕಿರಬೇಡ ನಿನಗೆ. ನಿಂಬೆ ಅಂತ ಮುದ್ದು ಮುದ್ದಾಗಿರುವ ನಿನ್ನ ಕಂದುಟಿಯ ಕಣ್ಣಗೆ ಒಂದಾದರೂ ಸಿಹಿಮುತ್ತು ಕೂಡ ಬಿಡಲಾರ ಈ ಕಾಪು ತುಂಬಿದ ಭೂಪತಿ. ಬಾರೆ, ಈ ರಸಿಕರ ರಾಜನಲ್ಲಿ ಒಂದಾಗುವ.
ಪಾಪಿ, ಕಂಡ ಕಂಡ ಹೆಣ್ಣು ಮಕ್ಕಳನ್ನ ಅಡ್ಡಗಟ್ಟಿ ನಿಲ್ಲುವ ನಿನ್ನಂತ ಕಾಮುಕನಿಗೆ ಎಲ್ಲಿ ಗೊತ್ತು ಹೆಣ್ಣಿನ ಚರಿತ್ರೆ ಬಗ್ಗೆ? ಹೆಣ್ಣಿನ ಚರಿತ್ರೆ ಬಗ್ಗೆ ಓದಿ ತಿಳ್ಕೋ. ಆ ನಗುಮುಖದ ಭಾರತಾಂಬೆ ಅವತಾರವನ್ನು ತಿಳಿದುಕೋ. ಕೋಪಗೊಂಡಿರುವ ಚಂಡಿ ಚಾಮುಂಡಿ ಅವತಾರದ ಬಗ್ಗೆ ತಿಳಿದುಕೋ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ನನ್ನಂತ ಗರತಿಯನ್ನು ಕೆಣಕಿದರೆ ತಪ್ಪಿದ್ದಲ್ಲ ನಿನಗೆ ಅಂತ್ಯ.
ಅಂತ್ಯ. ಅಷ್ಟ ದಿಕ್ಪಾಲಕರ ಪಾಲಿಗೆ ಯಮನ ಸ್ವರೂಪಿಯಾದ ಈ ಗಜೇಂದ್ರನಿಗೆ ಕೇವಲ ಒಂದು ಹೆಣ್ಣಿನಿಂದ ಅಂತ್ಯ. ಬಡಬಿಕಾರಿ ಎಣ್ಣೆ ಗರತಿ ಗರತಿ ಎಂದು ಘೋಷಣೆ ಬತ್ತ ಗಂಗೆಯೇ ಪರಶಿವನ ಸತಿಯಾದಾಗ ನೀನ್ಯಾವ ಲೆಕ್ಕ? ಲೇ ಸುಮಾ, 16,000 ನಾರಿಯರನ್ನಾಳಿದ ಶ್ರೀಕೃಷ್ಣನ ಕುಲದಲ್ಲಿ ಜನಿಸಿದ ಅಂತಹದ್ದರಲ್ಲಿ ನೀನ್ ಯಾವ ಲೆಕ್ಕ? ಬಿಂಕದ ಚೆಲುವೆ.
ಅಯ್ಯೋ ಮಂಗೆ, ಅದು ನಿನ್ನ ಭ್ರಮೆ ಅಷ್ಟೇ.
ಭ್ರಮೆ. ಈ ಕಲಿಯುಗದಲ್ಲಿ ಬದುಕುವ ಪ್ರತಿಯೊಂದು ಜೀವಿಯು ಭ್ರಮೆಯಲ್ಲಿ ಬದುಕುತ್ತಿರುವಾಗ ನೀನೇಕೆ ಭ್ರಮೆ ಎಂದು ಬಗಳುತ್ತಿರುವ ಬಾಲೆ? ಈ ಕಲಿಯುಗದ ನಾಗರಿಕರಿಗೆ ನಾನು ನುಡಿಯುವುದೇ ನುಡಿಮುತ್ತು. ನಿನ್ನಂತ ಯೌವನ ಭರಿತ ಚಿಟ್ಟೆಗಳಿಗೆ ನಾನು ಮಾಡುವುದೇ ಮೈಮಾಟ. ಎಣ್ಣೆ, ನಾನು ಹತ್ತಾರು ಹಳ್ಳಿಗಳ ಅದೆಲ್ಲಿ ನಿನ್ನಂತ ಕಾಮದ ಕೋಮಲರು ಕಾಣುವರು. ಅಲ್ಲಿಗೆ ಹೋಗಿ ಅವರಿಗೆ ಕಾಮದ ಸುಖದೋರೆ ಎರಿಯುವುದೇ ಕಾಯಕ. ಅದರಂತೆ ಅಲಕ್ಷ್ಯ ಮಾಡದೆ ಸುಖವಾಗಿ ನನ್ನ ಮಾತಿಗೊಪ್ಪಿಕೋ. ನೀನು ಎಂದೂ ಕಾಣದ ಸ್ವರ್ಗ ಸುಖ ಸುಖ ಅತಿ ಶೀಘ್ರದಲ್ಲೇ ತೋರಿಸುವೆ.
ಮೂಳೆ ಇಲ್ಲಾರ್ದ ನಾಲಿಗೆ ಎಂದು ಬಾಯಿಗೆ ಬಂದ ಹಾಗೆ ಬೊಗಳದಿರು. ಈ ನನ್ನ ಪ್ರೀತಿ ಯಾವತ್ತಿದ್ದರೂ ಆ ನವೀನನಿಗೆ ಮಾತ್ರ ಮೀಸಲು.
ಪ್ರಿಯತಮ, ಪ್ರಿಯತಮ, ಆ ಬಡಕನ್ಯೆಯನ್ನು ಪ್ರೀತಿಸಿದರೆ ಕಾಣುವುದು ಸುಖದ ಸಿರಿಯಲ್ಲ, ಬಡತನದ ಬೇಗೆಯ ಕಷ್ಟ ಕಾರ್ಪಣ್ಯದ ಜೀವನ. ಸುಮ್ಮನೆ ಈ ಚತುರ್ಮುಖ ಬ್ರಹ್ಮನ ಮಾತುಗೊಲಿದು ನನ್ನ ತೋಳತಕ್ಕೆಯಲ್ಲಿ ಒಂದು ಹೋಗುವ. ನಿನ್ನ ಸೌಂದರ್ಯದ ಸೊಬಗಿನ ರಾಶಿಯ ಮೇಲೆ ಕಡಲ ಮಳೆಯಲ್ಲೇ ಹರಿಸುವೆ. ಬೇಡವೆಂದು ತಿರಸ್ಕಾರ ಮಾಡಿದರೆ ಜೀವನದ ಪುಟದಲ್ಲಿ ಸುರಿಸುವೆ ಕಣ್ಣೀರಿನ ಸಾಗರ. ಯೋಚನೆ ಮಾಡಲೇ ಕಾಮಿನಿ ಎಣ್ಣೆ.
ಸಿರಿ ಎಂದು ಸೊಕ್ಕಿನ ಮಾತುಗಳನ್ನಾಡಬೇಡ ಬೇಡ.
ನನ್ನ ಪ್ರಿಯತಮ ತೋರಿಸುವ ಹಾದಿಯಲ್ಲಿ ಕಲ್ಲಿರಲಿ ಮುಳ್ಳಿರಲಿ, ಅವರೇ ನನ್ನ ಪ್ರೇಮದ ದೇವರು. ನಾನಿನ್ನು ಬರುತ್ತೇನೆ, ಗುಡ್ ಬೈ.
ಹೋಗು ಸುಮಾ, ಹೋಗು. ಇಂದು ಈ ವಿಖ್ಯಾತ ಕಾಮರಾಜನ ಜಾತಕದ ಮಾತು ನಿಮಗೆ ಬೇಡವಾಗಿರಬಹುದು, ಆದರೆ ಇಂದಲ್ಲ ನಾಳೆ ಈ ಚತುರ್ಮುಖ ಬ್ರಹ್ಮನ ಮಾತುಗೊಲಿಸಿ ಮಹಾಸಾಗರದಂತೆ ತುಂಬಿ ತುಳುಕಾಡುವ ಯೌವನವೆಂಬ ಶೀಲದ ಸಾಗರದಲ್ಲಿ ಈಜಿದಾಗಲೇ ಈ ಕಾಮದರ್ಶಕ ರೋಜನ ಆತ್ಮಕ್ಕೆ ಆನಂದ, ಪರಮಾನಂದ. ಗರತಿ ಗಂಗಮ್ಮ, ಸತೀ ಸಾವಿತ್ರಿ, ಸೀತಾಮಾತೆಯಂತೆ ಸೋಗು ಹಾಕಿ ನಿನ್ನ ಪ್ರಿಯಕರನ ಜೊತೆ ನಡೆದಾಡಬೇಡ. ಈ ಚತುರ್ಮುಖ ಬ್ರಹ್ಮ ಬದುಕಿರುವ ತನಕ ನಿಮಗೆ ದೊಡ್ಡ ಗಂಡಾಂತರ ತಪ್ಪಿದ್ದಲ್ಲ ಅಲ್ಲ. ನಿಮ್ಮ ಪ್ರೇಮಕ್ಕೆ ನಾ ವಿಷಕಂಠನಂತೆ ಕಾವಲುಗಾರನಾಗಿರುವ ನಿಮಗೆಲ್ಲಿದೆ ನೆಮ್ಮದಿಯ ಹಾದಿ? ನವೀನ್, ವಿಧಿ ಲಿಖಿತವನ್ನೇ ಬದಲಾಯಿಸುವ ಈ ಬ್ರಹ್ಮ ಕಣ್ಣಿಟ್ಟ ಹೆಣ್ಣಿನ ಜೊತೆ ಪಲ್ಲಂಗದಾಟವ ಕಂಡು ಕಾಣದಂತಿರುವ ಹೇಡಿಯಲ್ಲ ಈ ಚತುರ್ಮುಖ ಬ್ರಹ್ಮ. ಈ ಬ್ರಹ್ಮಾಂಡದಲ್ಲಿ ನಾನು ಆಡಿಸಿದಂತೆ ಆಡಿಸಿ, ಆಸೆಯಂತೆ ಕುಣಿಸಿ ನರ್ತಿಸುವ ಈ ಬ್ರಹ್ಮ ಆಸೆಪಟ್ಟ ಹೆಣ್ಣು ನಿನ್ನ ಸತ್ತೆ ಅದೆಂದಿಗೂ ಅಸಾಧ್ಯ ಕಣೋ, ಬೇಡ. ಇನ್ನು ಮುಂದೆ ನೋಡುತ್ತಾ ಇರು ಈ ಬ್ರಹ್ಮನ ಘನ ಮಹಿಮೆ.
ಹೇ ದೇವ ಕಾಟಲಿಂಗೇಶ್ವರ, ಇಡೀ ಜಗತ್ತಿನ ಜನರನ್ನು ನಿನ್ನ ಅಂಗೈಯಲ್ಲೇ ಇಟ್ಟುಕೊಂಡು ಆಟ ಆಡಿಸುತ್ತಿರುವ ಸೃಷ್ಟಿಕರ್ತನೇ, ನಾನು ನಿನ್ನಲ್ಲಿ ಬೇಡುವುದಿಷ್ಟೇ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡಿರುವೆ, ಓದುವ ವಯಸ್ಸಿನಲ್ಲಿ ವಿದ್ಯೆಯನ್ನು ಕಳೆದುಕೊಂಡಿರುವೆ, ನನಗೆ ಆಸರೆಯಾಗಿದ್ದ ಗುರುಗಳನ್ನು ಸಹ ಕಳೆದುಕೊಂಡಿರುವೆ. ಈಗ ನನ್ನ ಉಸಿರಿಗೆ ಉಸಿರಾಗಿ, ಪ್ರಾಣಕ್ಕೆ ಪ್ರಾಣವಾಗಿ, ನನ್ನ ಹೃದಯಕ್ಕೆ ದೇವತೆಯಾಗಿರುವ ನನ್ನ ಪ್ರೇಯಸಿ ಚೈತ್ರಳನ್ನು ಮಾತ್ರ ನನ್ನಿಂದ ದೂರ ಮಾಡಬೇಡ ತಂದೆ, ದೂರ ಮಾಡಬೇಡ. ಮುಂದಿನ ದಿನಗಳಲ್ಲಿ ಅವರಣ್ಣ ನವೀನನಲ್ಲಿ ವಿಚಾರಿಸಿ ಅವಳನ್ನೇ ಮದುವೆ ಮಾಡಿಕೊಂಡು ನನ್ನ ಪ್ರೇಯಸಿಯೊಂದಿಗೆ ಪುಟ್ಟ ಕಂದಮ್ಮನಂತೆ ನಲಿದಾಡಿ ನನ್ನ ಪ್ರೇಯಸಿಯನ್ನು ನಗಿಸುತ್ತಾ ಜೀವಿಸುವೆ. ಆ ಪರಮಾತ್ಮನಲ್ಲಿ ನನ್ನ ಇಷ್ಟ ಕಷ್ಟಗಳನ್ನೆಲ್ಲ ಹೇಳಿಕೊಂಡಾಯಿತು. ಯಾಕೋ ಏನೋ ಗೊತ್ತಿಲ್ಲ, ನನ್ನ ಮನಸ್ಸಿನ ಮಂದಾರ ದೇವತೆ ನೆನಪಿಗೆ ಬರುತ್ತಿದ್ದಾಳಲ್ಲ. ಅವಳು ಈ ಸಮಯದಲ್ಲಿ ನನ್ನ ತೋಳ ತೆಕ್ಕೆಯಲ್ಲಿದ್ದರೆ ಅದೆಷ್ಟು ಚೆನ್ನಾಗಿ ಇರ್ತಿತ್ತು.
ಯಾಮಿನಿ, ಯಾರಮ್ಮ ನೀನು ಯಾಮಿನಿ? ಯಾಮಿನಿ, ಯಾರಮ್ಮ ನೀನು ಯಾಮಿನಿ?
ಯಾಮಿನಿ, ಯಾರಮ್ಮ ನೀನು ಯಾಮಿನಿ, ಯಾರಮ್ಮ ನೀನು? ನಕ್ಕರೆ ಚಂದ್ರನಿಗೆ, ನಡೆದರೆ ನವಿಲುಗಳಿಗೆ, ಹಾಡಲು ಕೋಗಿಲೆಗೆ, ನಿಂತರೆ ಅರಗಳಿಗೆ. ಯಾರಮ್ಮ ನೀನು ಯಾಮಿನಿ?
ಬಾಳಲಿ ಸಾವಿರ ಎಲ್ಲಕ್ಕೂ ಪ್ರೀತಿಯ ಗುರು, ಪ್ರೀತಿಸೋ ಹೃದಯವು ಎಲ್ಲಿ, ಯೋಚಿಸೋ ಸಮಯವು ಎಲ್ಲಿ?
ಇದೇನಿದು ಪ್ರೀತಿ ತುಂಬಿರುವ ಗುಲಾಬಿಯಲ್ಲಿ ನನ್ನ ಪ್ರೇಯಸಿ ಕಾಣಿಸುತ್ತಿರುವಳಲ್ಲ. ನನ್ನ ಮನ ಕದ್ದ ಮುದ್ದು ಮುಖ ಚಂದದ ಚೆಲುವೆ, ಎಲ್ಲಿರುವೆ? ನಾ ನಿನಗಾಗಿ ಕಾದಿರುವೆ. ಓ ನನ್ನ ಸುಮವೇ, ಒಂದೇ ಒಂದು ಬಾರಿ ನಿನ್ನ ಮುಖ ನೋಡುವ ಆಸೆ ನನಗಾಗಿದೆ. ಎಲ್ಲಿರುವೆ ನನ್ನ ಮನ ಕದ್ದ ಚೆಲುವೆ? ದಿನಕ್ಕೊಂದು ಸಾರಿಯಾದರೂ ನಿನ್ನ ಮುಖ ನೋಡದೆ ಹೋದರೆ ನನ್ನ ಜೀವಕ್ಕೆ ನೆಮ್ಮದಿ ಸಂತೋಷವೇ ಸಿಗುವುದಿಲ್ಲ. ಎಲ್ಲಿರುವೆ ನನ್ನ ಮನಸ್ಸಿನ ರಾಣಿ? ನಿನಗಾಗಿ ಸಾವಿರ ಸಾವಿರ ಆಸೆ ಹೊತ್ತು ಈ ಪ್ರೇಮದ ಗುಲಾಬಿಯನ್ನು ತಂದಿರುವೆ. ಸುಮಾ, ಈ ಪ್ರೇಮ ತುಂಬಿದ ಗುಲಾಬಿಯನ್ನು ನಿನ್ನ ಮುಡಿಗೆ ಮುಡಿಸಲು ಬಂದಿರುವೆ. ಎಲ್ಲಿರುವೆ ನನ್ನ ಮನಸ್ಸಿನ ಅಪ್ಪಟ ಬಂಗಾರ ದೇವತೆ? ನಿನಗಾಗಿ ಕಾದಿರುವೆ.